ಸಹೃದಯ ಮಾಧ್ಯಮ ಮಿತ್ರರೇ, ಉಳ್ಳಾಲದ ಸರ್ವ ಮುಸ್ಲಿಂ ಬಾಂಧವರ ಪ್ರತಿನಿಧಿಯಾಗಿರುವಂತಹ ಉಳ್ಳಾಲ ಮುಸ್ಲಿಂ ಜಮಾತ್ ಎಂಬ ಸಂಘಟನೆಯ ನೇತೃತ್ವದಲ್ಲಿ ನಾಡಿನ ಸಜ್ಜನ ನಾಗರಿಕರಿಗೆ ತಮ್ಮ ಮಾಧ್ಯಮದ ಮೂಲಕ ವಿನಂತಿಸುವ ನಾಡ್ದು 18 ತಾರೀಕು ಶುಕ್ರವಾರ ಸಂಜೆ 3:30 ಹೊತ್ತಿಗೆ ಉಳ್ಳಾಲದ ಅಬ್ಬಕ್ಕ ಸರ್ಕಲ್ ಬಳಿಯ ಹಜರತ್ ಮೈದಾನದಲ್ಲಿ ನಡೆಯಲಿರುವಂತಹ ಸುವರ್ಣ news ಚಾನೆಲ್ನ ನಿರೂಪಕರಾದ ಅಜಿತ್ ಹನುಮಕ್ಕನವರ್ ಮತ್ತು ಸುವರ್ಣ ಚಾನೆಲ್ ವಿರುದ್ಧದ ಖಂಡನಾ ಸಭೆಗೆ ಎಲ್ಲ ಸಜ್ಜನ ಬಾಂಧವರನ್ನು ವಿನಂತಿಸುವ ಸಲುವಾಗಿ ನಾವು ಈ ಸುದ್ದಿಗೋಷ್ಠಿಯನ್ನು ಕರೆದಿದ್ದೇವೆ. ಈ ಗೋಷ್ಠಿಯಲ್ಲಿ ಉಳ್ಳಾಲ ಮುಸ್ಲಿಂ ಜಮಾತಿನ ಸಂಚಾಲಕರುಗಳಾದ ನಾನು ಫಾರೂಕ್ ಉಳ್ಳಾಲ್, ನಮ್ಮ ಹಿರಿಯರಾದ ಮುಖ್ಯ ಸಂಚಾಲಕರು ಆಗಿರುವಂತಹ ಯೂಸುಫ್ UK Ullal, ಮಾಜಿ ಕೌನ್ಸಿಲರ್ ಉಸ್ಮಾನ್ ಕಲ್ಲಾಪು, ಹಿರಿಯ ಸಾಮಾಜಿಕ ಮುಂದಾಳು ಉದ್ಯಮಿಯಾಗಿರುವಂತಹ ನಾಜಿಮ್ UK, ಪ್ರಸ್ತುತ ಉಳ್ಳಾಲ ನಗರಸಭೆಯ ಕೌನ್ಸಿಲರು ಉದ್ಯಮಿಯಾಗಿರುವಂತಹ UM Abdul Jabbar ಅವರು ಈ ಗೋಷ್ಠಿಯಲ್ಲಿ ಉಪಸ್ಥಿತರಿದ್ದೇವೆ. ನಾವು ಈ ಮೂಲಕ ಜಿಲ್ಲೆಯ ಮತ್ತು ಉಳ್ಳಾಲದ ಸಮಸ್ತ ಮುಸ್ಲಿಂ ಬಾಂಧವರನ್ನ ಹಾಗೂ ಸಮಾನ ಮನಸ್ಕ ನಾಗರಿಕರನ್ನ ನಾಡ್ದು 18ನೇ ತಾರೀಕಿನಂದು ನಡೆಯುವಂತಹ ಖಂಡನಾ ಸಭೆಗೆ ಆಹ್ವಾನಿಸುತ್ತಿದ್ದೇವೆ. ಲೋಕದ ಸಮಸ್ತ ಜನರಿಗೆ ಸಜ್ಜನಿಕೆ ಮತ್ತು ಸಹಬಾಳ್ವೆಯ ಪಾಠವನ್ನು ಹೇಳಿದಂತಹ, ಮಾದರಿ ಜೀವನವನ್ನು ತೋರಿಸಿದಂತಹ, ಎಲ್ಲೂ ಕೂಡ ಒಂದಿನಿತು ಲೋಪದೋಷಗಳಿಲ್ಲದ ತುಂಬ ವ್ಯಕ್ತಿತ್ವದ ಪ್ರತೀಕವಾಗಿರುವಂತಹ ಹಜ್ರತ್ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಮೇಲೆ ಸುವರ್ಣ ಚಾನೆಲ್ನ ನಿರೂಪಕರಾದ ಅಜಿತ್ ಹನುಮಕ್ಕನವರು ತನ್ನ ನೇರ ನೇರ ಎಂಬ ಸಂವಾದದ ಒಂದು ಸಂದರ್ಭದಲ್ಲಿ ಟಿವಿ ಚಾನೆಲ್ ಮೂಲಕ ಲೋಕವೇ ಅನುಗ್ರಹಿ ಅಂತ ಭಾವಿಸಿರುವಂತಹ ಹಜರತ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರನ್ನ ಅವರ ಆದರ್ಶ ಜೀವನಕ್ಕೆ ಮತ್ತು ವ್ಯಕ್ತಿತ್ವಕ್ಕೆ ಚ್ಯುತಿ ತರುವಂತೆ ಮಾತನಾಡಿ ಜಾಗತಿಕ ಮುಸ್ಲಿಮರ ಮತ್ತು ಸಜ್ಜನ ನಾಗರಿಕರ ಮನಸ್ಸನ್ನ ಘಾಸಿಗೊಳಿಸಿದ್ದಾರೆ. ಈ ಆಘಾತವನ್ನು ಖಂಡಿತವಾಗಿಯೂ ನಾವು ಸಹಿಸಲಿಕ್ಕೆ ಸಾಧ್ಯವೇ ಇಲ್ಲ. ನಾವು ಮುಸ್ಲಿಮರು ಧಾರ್ಮಿಕವಾಗಿ ಹಜರತ್ ಪೈಗಂಬರನ್ನು ನಾವು ವಹಿಸಿಕೊಳ್ಳದೆ ಇದ್ದರೆ ನಾವು ಮುಸ್ಲಿಮರಾಗುವುದೇ ಇಲ್ಲ ಎಂಬ ನಂಬಿಕೆಗೆ ಬದ್ಧರಾಗಿದ್ದೇವೆ. ಜೊತೆಗೆ ಒಂದು ಅನುಪಮ ಜೀವನವನ್ನು ಈ ಜಗತ್ತಿಗೆ ಪರಿಚಯಿಸಿದ ಮಾದರಿ ನಾಯಕನ ಬಗ್ಗೆ ಪೂರ್ವಾಗ್ರಹ ಪೀಡಿತರಾಗಿ ಅಜಿತ್ ಹನುಮಕ್ಕನವರು ಈ ಒಂದು ಅಶ್ಲೀಲವಾದ ಭಾಷೆಯಲ್ಲಿ ಅವಾಚ್ಯವಾಗಿ ಹೇಳುವಂತಹ ಮಾತುಗಳನ್ನು ಹೇಳಿದ್ದಾರೆ ಎಂದು ನಾವು ಭಾವಿಸುತ್ತೇವೆ. ಸಕಲ ಮುಸ್ಲಿಮರು ಇದನ್ನು ಇವತ್ತು ಜಗತ್ತಿನಾದ್ಯಂತ ಖಂಡಿಸುತ್ತಿದ್ದಾರೆ ಎಂಬುದನ್ನು ಇವತ್ತು ಮಾಧ್ಯಮಗಳ ಮೂಲಕ, ಸೋಷಿಯಲ್ ಮೀಡಿಯಾಗಳ ಮೂಲಕ ತಾವೆಲ್ಲರೂ ಬಲ್ಲಿರಿ. ಆದ್ದರಿಂದ ಈ ನೋವನ್ನು, ಈ ದುಃಖವನ್ನು ಸಹಿಸಲಿಕ್ಕೆ ನಮಗೆ ಸಾಧ್ಯವೇ ಇಲ್ಲ ಎಂಬ ಒಂದು ನಿರ್ಧಾರದೊಂದಿಗೆ ಉಳ್ಳಾಲದ ಸಮಸ್ತ ಮುಸ್ಲಿಮರು ಯಾವುದೇ ಪಕ್ಷ, ಯಾವುದೇ ಸಂಘ, ಯಾವುದೇ ಸಂಘಟನೆಗಳಿಗೆ ಬಲಿ ಬೀಳದೆ ನಾವೆಲ್ಲರೂ ಒಂದೇ ಅಂತ ಹೇಳಿಕೊಳ್ಳುವ, ನಾವೆಲ್ಲರೂ ಒಟ್ಟಾಗಿ ನಿಂತು ಎಲ್ಲರೂ ಒಂದೇ, ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಪರವಾಗಿ ನಾವೆಲ್ಲರೂ ಯಾವ ಸಂದರ್ಭದಲ್ಲೂ ಒಟ್ಟಾಗಿ ನಿಲ್ಲುವೆವು ಎಂಬ ಒಂದು ದೃಢ ನಿರ್ಧಾರದೊಂದಿಗೆ 18ನೇ ತಾರೀಕಿನಂದು ಶುಕ್ರವಾರ 3:30ಕ್ಕೆ ಉಳ್ಳಾಲದ ಹಜ್ರತ್ ಗ್ರೌಂಡಿನಲ್ಲಿ ಈ ಕಾರ್ಯಕ್ರಮ ಖಂಡನಾ ಸಭೆಯನ್ನು ನಡೆಸಲಿದ್ದೇವೆ. ಈ ಸಭೆಗೆ ಉಳ್ಳಾಲದ ಮತ್ತು ಜಿಲ್ಲೆಯ ನಾಗರಿಕರನ್ನು ನಾವು ಹೃತ್ಪೂರ್ವಕವಾಗಿ ಆಹ್ವಾನಿಸುತ್ತಾ ಈ ಕಾರ್ಯಕ್ರಮದ ಯಶಸ್ವಿಗೆ ಎಲ್ಲರೂ ಸಹಕರಿಸಬೇಕಂತ ಕೇಳಿಕೊಳ್ತಾ ಇದ್ದೇವೆ. ಜೊತೆಗೆ ಹನುಮಕ್ಕನವರು ಕ್ಷಮೆಯಾಚನೆಯನ್ನು ಮಾಡದೆ ಒಂದು ತಾಂತ್ರಿಕ ಕಾರಣಕ್ಕಾಗಿ ಒಂದು ಹಾರಿಕೆಯ ಉತ್ತರವನ್ನು ನೀಡಿದ್ದಾರೆ. ಅವರು ಕ್ಷಮೆಯಾಚಿಸಿದ್ದರೆ ಖಂಡಿತವಾಗಿಯೂ ಅದನ್ನು ನಾವು ಕ್ಷಮಿಸಬಹುದಿತ್ತು. ಆದರೆ ಅವರು ಹೇಳಿದ ಮಾತು, ನಿಮಗೆ ನೋವಾದರೆ ನಾನು ಕ್ಷಮಿಸುತ್ತೇನೆ ಅಂತ ಹೇಳಿದ್ದಾರೆ. ಆದರೆ ನಾನು ಮಾಡಿದ್ದು ತಪ್ಪು ಅಂತ ಹೇಳುವ ಒಂದು ವಿಶ್ವಾಸ ಅವರಲ್ಲಿ ಇಲ್ಲ, ಆ ಒಂದು ಪ್ರಾಯಶ್ಚಿತ್ತ ಅವರಿಗೆ ಬಂದಿಲ್ಲ ಅಂತ ನೋಡುವಾಗ ಇದನ್ನು ನಾವು ಪ್ರತಿಭಟಿಸಲೇಬೇಕಾಯಿತು. ಆದ್ದರಿಂದ ಇವತ್ತು ಜಗತ್ತಿನಾದ್ಯಂತ ಈ ಪ್ರತಿಭಟನೆ ನಡೆಯುತ್ತಿದೆ. ಈ ಪ್ರತಿಭಟನೆಯಲ್ಲಿ ಉಳ್ಳಾಲದವರಾದ ನಾವೆಲ್ಲರೂ ಸೇರಿ ಈ ಒಂದು ಕಾರ್ಯಕ್ರಮವನ್ನು ಮಾಡುತ್ತೇವೆ. ಎಲ್ಲರನ್ನು ಹೃತ್ಪೂರ್ವಕವಾಗಿ ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸ್ತೇವೆ ಉಳ್ಳಾಲ ಮುಸ್ಲಿಂ ಜಮಾತಿನ ಪರವಾಗಿ.